ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ಬಾಸ್ ಸೀಸನ್ ಹನ್ನೆರಡರ ಫಿನಾಲೆ ಕ್ರೇಜ್ ಶುರುವಾಗಿದೆ. ಭಾನುವಾರ ಒಂದೇ ದಿನ ರಾತ್ರಿ ಹತ್ತರಿಂದ ಹತ್ತುವರೆ ಸುಮಾರಿಗೆ ಯಾರು ವಿನ್ನರ್ ಯಾರು ರನ್ನರ್ ಅನ್ನೋದು ಗೊತ್ತಾಗಿ ಹೋಗುತ್ತೆ. ನೂರ ಹನ್ನೊಂದು ದಿನದ ಫಿನಾಲೆ ಕನಸಿಗೆ ಅಧೂರಿ ತೆರೆ ಬೀಳಲಿದೆ. ಹೀಗಾಗಿ ಇಡೀ ಕರ್ನಾಟಕದ ಜನತೆ ಕಾತರದಿಂದ ಬಿಗ್ಬಾಸ್ ನೋಡೋದಕ್ಕೆ ಶುರು ಮಾಡಿದ್ದಾರೆ. ಇಷ್ಟು ದಿನದ ಕಾಯುವಿಕೆ, ಇಷ್ಟು ದಿನದ ಕಾತರತೆ, ತಮ್ಮ ತಮ್ಮ ನೆಚ್ಚಿನ ಸ್ಪರ್ಧೆಯೇ ಗೆಲ್ಲಬೇಕು ಅನ್ನೋ ಹೆಬ್ಬಯಕೆಗೆ ಇನ್ನೇನು ಕೆಲವೇ ಗಂಟೆಗಳಲ್ಲಿ ತೆರೆ ಬೀಳಲಿದೆ. ಅದಕ್ಕೂ ಮೊದಲು ಬಿಗ್ಬಾಸ್ ಮನೆಯಲ್ಲಿ ದೊಡ್ಡ ಎಲಿಮಿನೇಷನ್ ನಡೆದು ಹೋಗಿದೆ. ಯಾರೂ ಊಹಿಸದ ಎಲಿಮಿನೇಷನ್ ನಡೆದಿದ್ದು ಇಡೀ ಬಿಗ್ಬಾಸ್ ಮನೆ ಕಂಗಾಲಾಗಿ ಹೋಗಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ಬಾಸ್ ಫಿನಾಲೆಗೆ ಬರಬೇಕು ಅನ್ನೋದು ಎಲ್ಲ ಸ್ಪರ್ಧಿಗಳ ಕನಸು. ಫಿನಾಲೆಯಲ್ಲಿ ವಿನ್ ಆಗ್ತೀವೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಫಿನಾಲೆವರೆಗೆ ಬಂದ್ರೆ ಅದರ ತಾಕತ್ತೇ ಬೇರೆ. ಯಾಕಂದ್ರೆ ಫಿನಾಲೆ ವಿನ್ ಆಗದಿದ್ರು ಫಿನಾಲೆ ಕಂಟೆಸ್ಟೆಂಟ್ ಅಂತ ಹೇಳ್ಕೊಂಡು ಓಡಾಡಬಹುದು. ಕಳೆದ ವಾರ ಧ್ರುವಂತ ವಿಷಯದಲ್ಲಿ ಇದೇ ರೀತಿ ದೊಡ್ಡ ಶಾಕ್ ಆಗಿತ್ತು. ಕಿಚ್ಚನ ಚಪ್ಪಾಳೆ ಅಂದ್ರೆ ಅದಕ್ಕೊಂದು ವೆಯ್ಟೇಜ್ ಇದೆ. ಬಿಗ್ಬಾಸ್ ಮನೆಗೆ ಹೋದ ಪ್ರತಿ ಸ್ಪರ್ಧಿಯು ಕಿಚ್ಚನ ಚಪ್ಪಾಳೆಯನ್ನೇ ಅಷ್ಟೇ ಇಷ್ಟಪಟ್ಟು ಸ್ವೀಕರಿಸ್ತಾರೆ. ಬಿಗ್ಬಾಸ್ ಕಪ್ಪು ಗೆದ್ದ ಖುಷಿಯಲ್ಲೇ ಇದನ್ನ ಆನಂದಿಸ್ತಾರೆ. ಹೀಗಾಗಿ ಕಪ್ಪು ಗೆಲ್ಲೋದಿಕ್ಕೂ ಮೊದಲು ಕಿಚ್ಚನ ಚಪ್ಪಾಳೆ ಪಡೀಬೇಕು ಅಂತ ಎಲ್ರೂ ಇಷ್ಟಪಡ್ತಾರೆ. ಅದೇ ರೀತಿ ಕಳೆದ ವಾರ ಧ್ರುವಂತ್ಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿತ್ತು. ಧ್ರುವಂತ್ಗೆ ಸಿಕ್ಕಿದ್ದು ಬರೀ ವಾರದ ಚಪ್ಪಾಳೆಯಲ್ಲ, ಇಡೀ ಸೀಸನ್ನ ಚಪ್ಪಾಳೆ. ಬಹುಶಃ ಬಿಗ್ಬಾಸ್ ಇತಿಹಾಸದಲ್ಲಿ ಇಡೀ ಸೀಸನ್ಗೆ ಸುದೀಪ್ ಅವರ ಕಿಚ್ಚನ ಚಪ್ಪಾಳೆ ಯಾರಿಗೂ ಸಿಕ್ಕಿಲ್ಲ. ಫಾರ್ the first time ಧ್ರುವಂತ್ಗೆ ಸಿಕ್ಕಿತ್ತು. ಧ್ರುವಂತ್ ಇಡೀ ಸೀಸನ್ ಆಟ ಮೆಚ್ಕೊಂಡು ಧ್ರುವಂತ್ ಅವರ ಇಡೀ ಸೀಸನ್ ಆಟ ಮೆಚ್ಕೊಂಡು ಕಿಚ್ಚ ಸುದೀಪ್ ಚಪ್ಪಾಳೆ ಕೊಟ್ಟಿದ್ರು. ಕಿಚ್ಚನ ಚಪ್ಪಾಳೆ ಇಡೀ ಸೀಸನ್ಗೆ ಅಂದಮೇಲೆ ಧ್ರುವಂತ್ ಇಡೀ ಸೀಸನ್ನಲ್ಲಿ ಅತ್ಯದ್ಭುತ ಪ್ರದರ್ಶನ ತೋರಿಸಿದ್ದಾರೆ ಅಂತಾನೆ ಅರ್ಥ. ಆದ್ರೆ ಕೊನೆಗೆ ಆಗಿದ್ದೇನು? ಕಿಚ್ಚನ ಚಪ್ಪಾಳೆ ತೆಗೆದುಕೊಂಡ ಕೆಲವೇ ಹೊತ್ತಲ್ಲಿ ಧ್ರುವಂತ್ ಬಿಗ್ಬಾಸ್ ಮನೆಯಿಂದ ಹೊರ ಹೋದ್ರು. ಕಿಚ್ಚನ ಚಪ್ಪಾಳೆ ಸಿಕ್ಕರೂ ಕೂಡ ಫಿನಾಲೆಗೆ ಹೋಗೋದಿಕ್ಕೆ ಆಗ್ತಾ ಇಲ್ಲ. ಫಿನಾಲೆಯಲ್ಲಿ ಗೆಲ್ಲೋದು ಬಿಡೋದು ಸೆಕೆಂಡ್ರಿ, ಆದ್ರೆ ಫಿನಾಲೆಗೆ ಹೋಗೋದಿಕ್ಕೂ ಆಗ್ಲಿಲ್ಲ. ಈ ಬಗ್ಗೆ ತುಂಬಾ ಜನ ಅಪಸ್ವರ ಎತ್ತಿದ್ರು. ಇದೇ ಕಾರಣಕ್ಕೆ ನಾವು ಹೇಳಿದ್ದು, ಫಿನಾಲೆಯಲ್ಲಿ ಗೆಲ್ಲೋದು ಬಿಡೋದು ಎರಡನೇ ಮಾತು, ಫಿನಾಲೆಗೆ ಬರೋದಿದೆಯಲ್ಲ ಅದೇ ದೊಡ್ಡ ವಿಷಯ. ಇನ್ನೇನು ಗೆಲುವಿನ ಮೆಟ್ಟಿಲು ಹತ್ತೋದಕ್ಕೆ ಇನ್ನೊಂದು ಹೆಜ್ಜೆ ಬಾಕಿ ಇದೆ. ಈ ಹೊತ್ತಲ್ಲೇ ಎಲ್ಲರ ಭವಿಷ್ಯ ನಿರ್ಧಾರ ಆಗ್ತಾ ಇದೆ. ಒಬ್ಬೇ ಒಬ್ಬ ಸ್ಪರ್ಧೆ ಬಿಟ್ಟು ಉಳಿದವರೆಲ್ಲ ಕೊನೆ ಹೆಜ್ಜೆಯಲ್ಲಿ ಎಡವಿದ್ದಾರೆ. ಅದರಲ್ಲೂ ಕಾವ್ಯ ಎಲ್ರಿಗಿಂತ ಮೊದಲು ಹೊರಟು ಹೋಗಿದ್ದಾರೆ.
ಆತ್ಮೀಯರೇ, ಬಿಗ್ ಬಾಸ್ ಇತಿಹಾಸದಲ್ಲಿ ಯಾವತ್ತೇ ಫಿನಾಲೆ ನಡೆದ್ರೂ ಅದು ಶನಿವಾರ ಹಾಗೂ ಭಾನುವಾರ ಆಗೋದು. ಹೀಗಾಗಿ ಈ ಎರಡು ದಿನವನ್ನ ಫಿನಾಲೆ ದಿನ ಅಂತ ಕನ್ಸಿಡರ್ ಮಾಡೋದು. ಶನಿವಾರ ಭಾನುವಾರ ಎರಡೂ ದಿನವೂ ಫಿನಾಲೆ ಈವೆಂಟ್ ನಡೆಯುತ್ತೆ. ಆದ್ರೆ ಈ ಬಾರಿ ಹಾಗಾಗ್ತಾ ಇಲ್ಲ. ನಾಳೆ ಒಂದೇ ದಿನ ಮಾತ್ರ ಫಿನಾಲೆ ನಡೆಯಲಿದೆ. ಹೀಗಾಗಿ ಇವತ್ತು ದೊಡ್ಡ ಎಲಿಮಿನೇಷನ್ ಶಾಕ್ ಎದುರಾಗಿದೆ. ಟಾಪ್ ಸಿಕ್ಸ್ ಅಲ್ಲಿ ಆರು ಸ್ಪರ್ಧಿಗಳು ಕಾಣಿಸಿಕೊಂಡ್ರೂ ಸಹ ಕಾವ್ಯಾಗೆ ಫಿನಾಲೆ ದಿನಕ್ಕೆ ಇರೋದಿಕ್ಕೆ ಆಗ್ತಾ ಇಲ್ಲ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಶನಿವಾರ ಮತ್ತು ಭಾನುವಾರ ಫಿನಾಲೆ ವೀಕ್ ಆಗಿರೋದ್ರಿಂದ ಎಲಿಮಿನೇಷನ್ ಅನ್ನೋ ರೌಂಡ್ ಇರಲ್ಲ. ಯಾರು ಸೇಫು ಯಾರು ಔಟ್ ಅನ್ನೋದಷ್ಟೇ ನಡೆಯೋದು. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಆರು ಜನರಿದ್ದಾರೆ. ಈ ಆರು ಜನರಲ್ಲಿ ಒಬ್ಬೊಬ್ಬ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಾರೆ. ಮೊದಲಿಗೆ ಟಾಪ್ ಸಿಕ್ಸ್ ಸ್ಪರ್ಧಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋದ್ರೆ ಬಳಿಕ ಟಾಪ್ ಫೈವ್, ಬಳಿಕ third runner up, second runner up, first runner up, ಕೊನೆಯಲ್ಲಿ ವಿನ್ನರ್. ಈ ರೀತಿಯಾಗಿ ಒಬ್ಬೊಬ್ಬರ ಹೆಸರನ್ನ ಅನೌನ್ಸ್ ಮಾಡಲಾಗುತ್ತೆ. ಹೀಗಾಗಿ ಟಾಪ್ ಸಿಕ್ಸ್ ಸ್ಪರ್ಧಿಯಾಗಿ ನಟಿ ಕಾವ್ಯ ಹೊರ ಹೋಗಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಯಾಕಂದ್ರೆ ಕಾವ್ಯ ಕಳೆದ ವಾರವೇ ಹೊರ ಹೋಗ್ತಾರೆ ಅನ್ನೋ ಮಾತು ಜೋರಾಗಿ ಕೇಳಿ ಬಂದಿತ್ತು. ಆದ್ರೆ ಕೊನೆಯಲ್ಲಿ ಆಗಿದ್ದೇ ಬೇರೆ. ರಾಶಿಕಾ ಔಟ್ ಆಗಿ ಕಾವ್ಯ ಉಳ್ಕೊಂಡಿದ್ರು. ಬಳಿಕ ಮಿಡ್ ನೈಟ್ ಎಲಿಮಿನೇಷನ್ ನಲ್ಲಿ ಹೋಗ್ತಾರೆ ಅನ್ನೋ ಸುದ್ದಿ ಆಯಿತು. ಆದ್ರೆ ಅಲ್ಲೂ ಧ್ರುವಂತ್ ಹೊರ ಹೋಗಿ ಕಾವ್ಯ ಉಳ್ಕೊಂಡ್ರು. ಆದ್ರೆ ಈಗ ಅದ್ಯಾವುದೂ ಆಗೋಕೆ ಸಾಧ್ಯವೇ ಇಲ್ಲ. ಫಿನಾಲೆ ಅಬ್ಬರ ಶುರುವಾಗಿರೋದ್ರಿಂದ ನೂರ ಹನ್ನೊಂದು ದಿನಕ್ಕೆ ಕಾವ್ಯ ಆಟ ಮುಗಿದಿದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ನೋಡೋಣ, ಇನ್ನೇನು ಕೆಲವೇ ಹೊತ್ತಲ್ಲಿ ಎಲ್ಲ ಕುತೂಹಲಕ್ಕೂ ತೆರೆ ಬೀಳಲಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.